ಕುರುಬ ಜನಾಂಗ ಅಂದರೆ ನಾವು ಬಹಳ ನಿಯತ್ತಿರುವಂಥ ಮನುಷ್ಯರು, ನಮಗೆ ಮೋಸ ದ್ರೋಹ ನಮಗೆ ಗೊತ್ತಿಲ್ಲ.
ಆ ಭಂಡಾರ ನಮಗೆ ಒಂದು ಶಕ್ತಿಯನ್ನ ಕೊಡ್ಲಿ.
ಭಕ್ತಿಗೆ ಪ್ರಾಧಾನ್ಯತೆಯನ್ನ ಕೊಟ್ಟು ಒಂದು ಬೀರದೇವರ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಿರಿ.
ಆದರೆ ಕುರುಬರು ಯಾವತ್ತೂ ಬರೀ ದೇವಸ್ಥಾನಗಳು ಕಟ್ಕೊಂಡು ಪೂಜೆ ಮಾಡ್ಕೊಂಡಿರ್ತಾರೆ. ದೊಡ್ಡನಗೌಡ್ರಿಗೂ ಸಿದ್ದರಾಮಯ್ಯನವರೇ ಲೀಡ್ರು. ಇದು ಸಮಾಜದ ಕಾರ್ಯಕ್ರಮ, ಇಲ್ಲಿ ಯಾವುದೇ ಪಕ್ಷ ಅಡ್ಡ ಬರೋದಿಲ್ಲ. ಹಾಲು ಮತಸ್ಥರು ಅಂದರೆ ನಾವು ಹಾಲಿನಷ್ಟೇ ಶುದ್ಧರು ಅಂತ ಹೇಳಿ ಗೊತ್ತಿರೋದು ಎಲ್ಲರಿಗೂ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಕ್ಕೆ ಮುಂಚೆ ಕುರುಬರು ಅಂತ ಹೇಳಕ್ಕೆ ಎಲ್ಲರಿಗೂ ಒಂಥರ ಭಯ ಇತ್ತು. ಆದರೆ ಇವತ್ತು ನಾನು ಒಬ್ಬ ಕುರುಬ ಅಂತ ಹೇಳಿ ತಲೆ ಎತ್ಕೊಂಡು ಓಡಾಡುವಂಥ ಪರಿಸ್ಥಿತಿ ತಂದಿದ್ರೆ ಅದು ಸಿದ್ದರಾಮಯ್ಯನವ್ರ ಕಾರಣ.
ಎಸ್ಟಿಮೇಟ್ ನೋಡ್ತೀನಿ, ಅದಕ್ಕೆ 1 ಕೋಟಿ ಬೇಕಾ, 1.5 ಕೋಟಿ ಬೇಕಾ, 2 ಕೋಟಿ ಬೇಕಾ, ಎಷ್ಟು ಕೋಟಿ ಆಗತ್ತೆ ಅಷ್ಟು ಕೋಟಿನೂ ಕೊಡ್ತೀನಿ. ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡೋದ್ರ ಜೊತೆಗೆ ನಮಗೂ ಆಶೀರ್ವಾದವನ್ನ ಮಾಡಲಿ. ಈ ರಾಜ್ಯವನ್ನ ಆಳುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರಿಗೆ ದೊಡ್ಡ ಆಶೀರ್ವಾದವನ್ನ ಮಾಡೋದ್ರ ಮುಖಾಂತರ ಒಂದು ಶಕ್ತಿಯನ್ನು ಕೊಡುವಂತ ಕೆಲಸವನ್ನ ಮಾಡಲಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಬೀರಲಿಂಗೇಶ್ವರ ಎಲ್ಲರಿಗೂ ಒಂದು ಆಶೀರ್ವಾದ ಮಾಡೋದ್ರ ಮುಖಾಂತರ ಈ ದೇವಸ್ಥಾನ ಇವತ್ತು ನಿಜವಾಗಲೂ ಬಹಳ ಖುಷಿ ಆಗ್ತಾ ಇದೆ. ಇವತ್ತು 2-3 ಕಾರ್ಯಕ್ರಮ ಮಠದ ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಿದ್ದೀವಿ. ಒಂದು ಸಿದ್ಧ ಏನೋ ನಮ್ಮ ತುರ್ವ್ಯಾಳದೊಳಗ ಮಠದ ಒಂದು ಕಾರ್ಯಕ್ರಮ, ಇಲ್ಲಿನೂ ಬೀರಲಿಂಗೇಶ್ವರ ಕಾರ್ಯಕ್ರಮ. ನಿಜವಾಗ್ಲೂ ಆ ಭಂಡಾರ ನಮಗೆ ಒಂದು ಶಕ್ತಿಯನ್ನ ಕೊಡ್ಲಿ ಅನ್ನೋ ಮಾತನ್ನ ಇಲ್ಲಿ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸರಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಶಕ್ತಿಗಾಗಿ ಪ್ರಾರ್ಥಿಸಿ ಮಾತನಾಡಿದ ಶಕ್ತಿವಂತ ಸಚಿವರಾದ ಸನ್ಮಾನ್ಯ ತಂಗಡಗಿ ಸಾಹೇಬರಿಗೆ ಧನ್ಯವಾದಗಳು. ಶ್ರೀಯುತ ಸಚಿವರಿಗೆ ಈಗ ಸೇವಾ ಸಮಿತಿ ವತಿಯಿಂದ ಗೌರವದ ಸನ್ಮಾನ. ದಯವಿಟ್ಟು ಸಚಿವರ ಸನ್ಮಾನವನ್ನು ಸ್ವೀಕಾರ ಮಾಡಬೇಕು.
ಕುಲದೇವರಾದ ಬೀರಲಿಂಗೇಶ್ವರರಲ್ಲಿ, ದಾಸಶ್ರೇಷ್ಠರಾದ ಶ್ರೀ ಭಕ್ತ ಕನಕದಾಸರ ಹರಿದಾವರಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಯಲಬುಣಚಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಪೂಜ್ಯರಲ್ಲಿ ಅಭಿವಂದಿಸಿ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳೇ, ಬಹಳ ಸಮಯ ಆಗಿದೆ. ಶಿವರಾಜ್ ತಂಗಡಿ ಅವರು ಹೇಳ್ದಾಗೆ ನಿಮ್ಮೆಲ್ಲರ ಹುಮ್ಮಸ್ಸು ಉತ್ಸುಕತೆಯನ್ನು ನೋಡಿದರೆ ಇಲ್ಲೇ ಇದ್ದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಸುರೇಶ್ ಅವರು ಹೆಲಿಕಾಪ್ಟರ್ ಇಲ್ಲಿಂದ ಹೋಗ್ಬೇಕು, 5 ನಿಮಿಷನೂ ಲೇಟ್ ಆದ್ರೆ ಅದು ಈ ಊರಲ್ಲೇ ಉಳ್ಕೋಬೇಕಾಗುತ್ತೆ. ಹಾಗಾಗಿ ಅಂತಹ ಕೆಲಸ ಆಗಬಾರ್ದು ಅಂತಂದೇಳಿ ಎಲ್ಲರೂ ಎರಡೆರಡು ನಿಮಿಷ ಮಾತನಾಡಿ ಕಾರ್ಯಕ್ರಮವನ್ನು ನಮ್ಮ ದೊಡ್ಡನಗೌಡರು ಮತ್ತು ಎಲ್ಲರೂ ಕೂಡ ಮುಂದುವರಿಸ್ತಾರೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಈ ಗ್ರಾಮದಲ್ಲಿ ಒಂದು ಸುಂದರವಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಿರಿ.
ಭಕ್ತಿಗೆ ಪ್ರಾಧಾನ್ಯತೆಯನ್ನ ಕೊಟ್ಟು ಒಂದು ಬೀರದೇವರ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಿರಿ. ಆ ದೇವಸ್ಥಾನವನ್ನ ಸರಿಯಾದ ರೀತಿಯಾಗಿ ಸಮರ್ಪಕವಾಗಿ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗುವಂತಹ ಶಕ್ತಿ ಆ ಬೀರದೇವರು ನಿಮಗೆ ದಯಪಾಲಿಸ್ಲಿ ಅನ್ನುವಂತಹ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮಿಸ್ತಾ ಇದ್ದೀನಿ.
ಸುರೇಶ್ ರವರು.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಎಳಬುಣಚಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವಂತಹ ಬೀರಲಿಂಗೇಶ್ವರ ದೇವಸ್ಥಾನದ ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲರ ಪರಮ ಪೂಜ್ಯ ನಿರಂಜನಾನಂದಪುರಿ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರು ನನ್ನ ಸಹೋದರರು ಆದ ಮಾನ್ಯ ಶಿವರಾಜ್ ತಂಗಡಗಿರವರೇ ಹಾಗೂ ಕೊಪ್ಪಳ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ರಾಜಶೇಖರ್ ಇತ್ತಾಳ್ರವರೇ ಹಾಗೂ ಇನ್ನೊಬ್ಬ ನನ್ನ ಹಿರಿಯ ಸಹೋದರ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ನಮ್ಮ ಈ ಭಾಗದ ಅತ್ಯಂತ ದೊಡ್ಡ ನಾಯಕರು ಆದ ದೊಡ್ಡನಗೌಡ ಪಾಟೀಲ್ರವರೇ ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಅಮರೇಗೌಡ ಬಯ್ಯಾಪುರವರೇ, ಹಸನಾಬ ದೋತಿಲಾಳ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಸಮಾಜದ ಎಲ್ಲ ನನ್ನ ಹಿರಿಯ ಕಿರಿಯ ಮಿತ್ರರ, ಪ್ರೀತಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಮೊದಲನೇದಾಗಿ ನಿಮ್ಗೆಲ್ರಿಗೂ ನಾನು ಕ್ಷಮೆ ಕೊಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇನ್ನು 5 ನಿಮಿಷದಲ್ಲಿ ಇಲ್ಲಿಂದ ಟೇಕ್ ಆಫ್ ಆಗಬೇಕು, ಇಲ್ಲಾಂದರೆ ರಾತ್ರಿ ಇಲ್ಲೇ ನಿಮ್ಮೂರಲ್ಲೇ ಮಲ್ಕೋಬೇಕು ನಾನು. ನನಗೇನು ಇರ್ತಾ ಇದ್ದೆ, ಆದರೆ ನಾಳೆ ಬೆಳಿಗ್ಗೆ ಬೆಂಗಳೂರಲ್ಲಿ ಕೋಲಾರದಲ್ಲಿ ನಂದು ಮತ್ತು ಶಿವರಾಜ್ ತಂಗಡಿಯವ್ರ ಪ್ರೋಗ್ರಾಮ್ ಇರೋದ್ರಿಂದ ಬೇಗ ಹೋಗ್ಬೇಕಾಗಿದೆ. ಭಾಳ ಸಂತೋಷವಾದ ವಿಚಾರ, ನೀವು ಇಷ್ಟು ಸಣ್ಣ ಗ್ರಾಮದಲ್ಲಿ ಭಾಳ ಸುಸಜ್ಜಿತವಾದ ಭಾಳ ಭಕ್ತಿಪೂರ್ವಕವಾಗಿ ನಮ್ಮ ಬೀರಲಿಂಗೇಶ್ವರ ದೇವಸ್ಥಾನವನ್ನು ಕಟ್ಟಿದ್ದೀರಿ. ಒಳ್ಳೇದಾಗಲಿ. ನಂದೊಂದು ಕಿವಿ ಮಾತು, ದಯವಿಟ್ಟು ಯಾರೂ ತಪ್ಪಾಗಿ ಭಾವಿಸ್ಕೋಬೇಡಿ. ದೇವಸ್ಥಾನಗಳು ಕಟ್ಟಿರಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಕುರುಬರು ಯಾವತ್ತೂ ಬರೀ ದೇವಸ್ಥಾನಗಳು ಕಟ್ಕೊಂಡು ಪೂಜೆ ಮಾಡ್ಕೊಂಡಿರ್ತಾರೆ. ನಮ್ಮ ಹತ್ರ ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಬೇರೆ ಇನ್ಸ್ಟಿಟ್ಯೂಷನ್ ಸ್ಕೂಲುಗಳಿಲ್ಲ. ನಮ್ಮ ಮಕ್ಕಳು ಈಗಲೂ ಭಾಳ ದುಸ್ಥಿತಿಲಿ ಇದ್ದಾವೆ. ಅಂದರೆ ನಮ್ಮ ಜನಾಂಗದ ಮಕ್ಕಳು ಅವ್ರಿಗೆ ಓದಲಿಕ್ಕೆ ಹಾಸ್ಟೆಲ್ಗಳು, ಸ್ಕೂಲ್ಗಳು ಕಟ್ಟಿದ್ರೆ ದೇವಸ್ಥಾನದಷ್ಟೇ ಪವಿತ್ರ ಸ್ಕೂಲು ಕಾಲೇಜು. ನಮ್ಮ ಸಮಾಜಕ್ಕೆ ನಿಮ್ಮ ಕೊಡುಗೆ ಅಪಾರ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ನೀವಿಲ್ಲಿ ದೊಡ್ಡನಗೌಡ್ರನ್ನ ಗೆಲ್ಲಿಸಿದ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮೆಲ್ಲರ ನಾಯಕರಾಗಿ ಸಿದ್ದರಾಮಯ್ಯನವರಿದ್ದಾರೆ. ದೊಡ್ಡನಗೌಡ್ರಿಗೂ ಸಿದ್ದರಾಮಯ್ಯನವರೇ ಲೀಡ್ರು. ಇಡೀ ದೊಡ್ಡನಗೌಡರು ಅಷ್ಟೇ ಗೌರವವನ್ನು ಮುಖ್ಯಮಂತ್ರಿಗಳ ಮೇಲೆ ಇಟ್ಕೊಂಡಿದ್ದಾರೆ. ಇದು ಸಮಾಜದ ಕಾರ್ಯಕ್ರಮ, ಇಲ್ಲಿ ಯಾವುದೇ ಪಕ್ಷ ಅಡ್ಡ ಬರೋದಿಲ್ಲ. ಆದ್ದರಿಂದ ನಾನು ಇಷ್ಟೇ ನಿಮ್ಮ ಹತ್ರ ಕೇಳ್ಕೊಳೋದು, ಇಡೀ ರಾಜ್ಯಾದ್ಯಂತ ಎಲ್ಲಿ ಕುರುಬ ಸಮಾಜ ನಮ್ಮದು ಹಿಂದುಳಿದ ವರ್ಗದ ಸಮಾಜ, ಕುರುಬ ಜನಾಂಗ ಅಂದರೆ ನಾವು ಬಹಳ ನಿಯತ್ತಿರುವಂಥ ಮನುಷ್ಯರು, ನಮಗೆ ಮೋಸ ದ್ರೋಹ ನಮಗೆ ಗೊತ್ತಿಲ್ಲ. ಏನಾದರೂ ಹೇಳಿದ್ರೆ ಡೈರೆಕ್ಟಾಗಿ ನೇರವಾಗಿ ಹೇಳುವಂಥದ್ದು. ಹಾಲು ಮತಸ್ಥರು ಅಂದರೆ ನಾವು ಹಾಲಿನಷ್ಟೇ ಶುದ್ಧರು ಅಂತ ಹೇಳಿ ಗೊತ್ತಿರೋದು ಎಲ್ಲರಿಗೂ ಗೊತ್ತು. BJP ಆಗಲಿ, JDS ಆಗಲಿ, ಕಾಂಗ್ರೆಸ್ ಆಗಲಿ, ಯಾವುದೇ ಪಕ್ಷ MLA ನಿಂತರೆ, ಲೋಕಲ್ ಯಾರಾದರೂ ನಿಂತರೆ ಫಸ್ಟು ಕುರುಬ್ರ ಹತ್ರನೇ ಓಟ್ ಹಾಕ್ಸೋದು ಬೋಣ್ಗೆ ಆಗಲಿ ಅಂತ. ಆದ್ದರಿಂದ ಆಮೇಲೆ ನಾನು ಇನ್ನೊಂದು ನಿಮ್ಗೆ ಹೇಳ್ತೀನಿ, 224 ಸೀಟಲ್ಲಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡಬೇಕಾಗಿತ್ತಲ್ಲ, ಫಸ್ಟು ಬಿ ಫಾರಂ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದಿಂದ ನಂದೇನೆ. DK Shivakumar ಅವರು ಫೋನ್ ಮಾಡಿ ಕುರುಬರಿಗೆ ಟಿಕೆಟ್ ಕೊಟ್ಟರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಗೊತ್ತಿತ್ತೇನೋ ಮೋಸ್ಟ್ಲಿ ಅವರಿಗೆ. ಆದ್ದರಿಂದ ಅವರು ಕುರುಬರಿಗೆ ಬೋಣಿಗೆ ಆಗಿ ಇವತ್ತು ಅಂದರೆ ನಮ್ಮ ಒಳ್ಳೆ ಮನಸ್ಸಿಗೆ, ನಾನು ಯಾವುದು ಪಕ್ಷದ ಪರವಾಗಿ ನಾನು ಮಾತಾಡ್ತಾ ಇಲ್ಲ, ನಾನು BJP ವಿರುದ್ಧವಾಗೂ ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ ಪರವಾಗೂ ಮಾತಾಡ್ತಾ ಇಲ್ಲ, ಇನ್ನೊಂದು ಯಾವುದೇ ಪಕ್ಷವನ್ನು ಬಿಟ್ಟು ಜನಾಂಗದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಜನಾಂಗ ಅತ್ಯಂತ ಹಿಂದುಳಿದ ಜನಾಂಗ, ಮುಗ್ಧ ಜನಾಂಗ. ಮುಂದಿನ ದಿವಸಗಳಲ್ಲಿ ನಮ್ಮ ಜನಾಂಗದಲ್ಲಿ ಅತ್ಯಂತ ಹೈಲಿ ಅಂದರೆ ಹೆಚ್ಚಿನ ಓದುವಂಥ ವಿದ್ಯಾವಂತರು ಜಾಸ್ತಿ ಆಗಬೇಕು. IAS, IPS, doctors, engineers ಈಗಾಗಲೇ ಭಾಳ ಇದ್ದಾರೆ. ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಕ್ಕೆ ಮುಂಚೆ ಕುರುಬರು ಅಂತ ಹೇಳೋಕ್ಕೆ ಎಲ್ಲರಿಗೂ ಒಂಥರ ಭಯ ಇತ್ತು. ಆದರೆ ಇವತ್ತು ನಾನು ಒಬ್ಬ ಕುರುಬ ಅಂತ ಹೇಳಿ ತಲೆ ಎತ್ಕೊಂಡು ಓಡಾಡುವಂಥ ಪರಿಸ್ಥಿತಿ ತಂದಿದ್ರೆ ಅದು ಸಿದ್ದರಾಮಯ್ಯನವ್ರ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ದೊಡ್ಡಣ್ಣವರು ಸುಮ್ಮನೆ ಹೇಳ್ತಾರೆ ನನಗೆ ಫೋನ್ ಎತ್ತಲ್ಲ ಅಂತ, ಅಯ್ಯಪ್ಪನ ಯಾವಾಗ ಫೋನ್ ಮಾಡಿದ್ರು ಯಾವಾಗ ನಾನು ಫೋನ್ ಎತ್ತ. ಮತ್ತೆ ಹೆಲಿಕಾಪ್ಟರ್ ಕೇಳಿದ್ರು, ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಯ್ತೀನಿ. BJP ಸಂಘಟನೆ ಕೊಡಲ್ಲ, ಜಾತಿ ಸಮಾಂಗದ ಬೇಕಾದ್ರೆ ಸಂಘಟನೆಗೆ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕೋ ತಗೊಂಡೋಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೂ ಕರೆಸಿ ನಿಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ದೊಡ್ಡಣ್ಣನಿಗೆ ನಾನು ನನ್ನ ಶಿರಷ್ಟಾಂಗ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದೇ ಥರ ಶಿವರಾಜ್ ತಂಗಡಗಿಯವರು ನನ್ನ ಹಿರಿಯ ಅಣ್ಣ. ನಾನು 2012ರಲ್ಲಿ ನಾನು MLC ಆಗಬೇಕಾದ್ರೆ ಶಿವರಾಜ್ ತಂಗಡಗಿಯವರೇ ಕಾರಣ. ಶಿವರಾಜ್ ತಂಗಡಗಿಯವ್ರನ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಶಿವರಾಜ್ ತಂಗಡಗಿ ಅಣ್ಣವರು ಮತ್ತು ನನ್ನ ತಮ್ಮ ರಾಜಶೇಖರ್ನ ಅತಿ ಹೆಚ್ಚು ಓಟ್ಗಳಿಂದ ನೀವೆಲ್ಲ ಹಾಕಿ ಗೆಲ್ಸ್ಕೊಟ್ಟಿದ್ದೀರಾ. ನಿಮಗೆಲ್ಲ ಧನ್ಯವಾದಗಳು. ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ, ಇಲ್ಲೇ ತಂಗಡಿಗೆ ಸಾಹೇಬ್ರದ ಅದಕ್ಕೆ ಮಾನ್ಯ 2013ಕ್ಕೆ ಒಂದು ನಿಮಿಷ, ಒಂದು ನಿಮಿಷ.
ಏನೋ ಬೇಡಿಕೆನಾ? ಕುತ್ಕೊಂತೀನಿ.
2013ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕುಷ್ಟಿಗೆ ಬಂದು ಕನಕ ಭವನಕ್ಕೆ ಅಡಿಗೆಲ್ಲ ಹಾಕಿದ್ರು. ಪೂಜ್ಯ ನನ್ನ ತಂದೆಯವರ ಹೆಸರ ಮೇಲೆ ಜಾಗ ಕೊಟ್ಟಿದ್ದು ಸಮಾಜರು ಕೂಡ ಗೊತ್ತಿದೆ. ಈ 1 ಕೋಟಿ ರೂಪಾಯಿ ಕೊಟ್ಟಿದ್ದೆ, ಅದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇನ್ನು 3 ಕೋಟಿ ಅದು ಮುಗಿತೆ, ದಯವಿಟ್ಟು ಅದನ್ನು ಘೋಷಣೆ ಮಾಡ್ಬೇಕು ಅಂತ ಕೇಳ್ತೀನಿ.
ನೋಡಿ ಸರ್, ಈಗ ನಮ್ಮ ದೊಡ್ಡನಗೌಡ್ರು ಹೆಂಗದಾರ ಅಂದ್ರ, ಈಗ ಕೊಟ್ಟಿದ್ದೀನಿ, 1 ಕೋಟಿ ಕೊಟ್ಟಿದ್ದೀನಿ. ಇನ್ನು ಅದು ಕೆಲಸ ಮುಗಿಯಕ ಏನಾಗತ್ತೆ ಎಸ್ಟಿಮೇಟ್ ನೋಡ್ತೀನಿ. ಅದಕ್ಕೆ 1 ಕೋಟಿ ಬೇಕಾ, 1.5 ಕೋಟಿ ಬೇಕಾ, 2 ಕೋಟಿ ಬೇಕಾ, ಎಷ್ಟು ಕೋಟಿ ಆಗತ್ತೆ ಅಷ್ಟು ಕೋಟಿನೂ ಕೊಡ್ತೀನಿ. ಧನ್ಯವಾದ.